ಧನ್ಯವಾದಗಳು. ಮತ್ತೇನಾದ್ರು ಪ್ರಶ್ನೆ ಇತ್ತಾ? ಹ್ಮ್ ಸರಿ, ಕರೆ ಕಟ್ಟಾಗಿದೆ. ಆ, ನಾದಿಯಾ ಹೇಳಿ, ಪ್ರಶ್ನೆ ಕೇಳಿ.
ಇದು ಬಹು ಆಯ್ಕೆ.
ಬಹು ಆಯ್ಕೆಯಲ್ಲಿ ಆರು ಪ್ರಶ್ನೆಗಳು ಬರ್ತದಲ್ಲ, ಹಾ, ಅದ್ರಲ್ಲಿ ಸುಲಭವಾದದ್ದು ಯಾವ್ದಾದ್ರು ಹೇಳಿ.
ಹ್ಮ್
ಈಗ ಸುಲಭವಾದ ಪ್ರಶ್ನೆಗಳು ಅಂತ ಇಲ್ಲ, ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನ ಗುರುತಿಸುವುದಕ್ಕಾಗಿರತಕ್ಕಂಥದ್ದು ಮತ್ತು ಬಾ ಅಲ್ಲಿ ಭಾಷಾ ಸಾಮರ್ಥ್ಯ ಹೊರಬರಬೇಕು. ಹಾಗಾಗಿ ಸುಲಭದ ಪ್ರಶ್ನೆಗಳು ಅಂತ ಏನಿಲ್ಲ. ಪಾಠದಲ್ಲಿ ನೀವು ಕನ್ನಡ ವರ್ಣಮಾಲೆಗೆ ಸಂಬಂಧಪಟ್ಟಂತ ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳಲ್ಲಿ ಮೊದಲ ಕನ್ನಡದ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು ಅನ್ನತಕ್ಕಂಥ ಸರಳ ಪ್ರಶ್ನೆಯನ್ನು ಕೇಳಬಹುದು, ಅಥವಾ ವರ್ಗೀಯ ವ್ಯಂಜನಾಕ್ಷರದ ಪಂಚಮಾಕ್ಷರಗಳು ಯಾವುದು ಅನ್ನತಕ್ಕಂಥ ಪ್ರಶ್ನೆಗಳನ್ನು ಕೇಳಬಹುದಾದಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಸರಳ ಪ್ರಶ್ನೆಗಳು ಅಂತ ಏನಿಲ್ಲ, ವಿದ್ಯಾರ್ಥಿಗಳು ವ್ಯಾಕರಣಾಂಶದಲ್ಲಿ ಪೂರ್ತಿ ಎಲ್ಲವನ್ನು ಗಮನಿಸಬೇಕಾಗ್ತದೆ.
ಹಾ, ಅಲಂಕಾರದಲ್ಲಿ ಬಗ್ಗೆ ಸ್ವಲ್ಪ ಹೇಳಿ.
ಅಲಂಕಾರ.
ಅಲಂಕಾರದಲ್ಲಿ ಸಾಮಾನ್ಯವಾಗಿ ನಿರೀಕ್ಷೆ ಮಾಡಬಹುದಾದದ್ದೇನು ಅಂತಂದ್ರೆ, ನಿಮ್ಮ ಈಗಾಗಲೇ ಅಭ್ಯಾಸ ಮಾಡಿರ್ತಕ್ಕಂಥ ಉಪಮಾಲಂಕಾರ, ರೂಪಕಾಲಂಕಾರಗಳು ನಮಗೆ ಈಗಾಗಲೇ ನಮ್ಮ ಪಠ್ಯ ಪುಸ್ತಕದ ಕೊನೆಯ ಭಾಗದಲ್ಲಿ ಇದೆ. ನೀವು ಹಾಗಾಗಿ ಉಪಮಾಲಂಕಾರವನ್ನ ಬಹಳ ಸುಲಭವಾಗಿ ಗುರುತಿಸಬಹುದು.
ಹ್ಮ್.
ಅಂತೆ ಹಾಗೆ ಉಳ್ ತೆರದಿ ಅನ್ನತಕ್ಕಂಥ ನಾಲ್ಕು ಅಂಶಗಳಿದ್ರೆ ಅದು ಉಪಮಾನದ ಜೊತೆ ಬಂದಿರ್ತದೆ, ಅದನ್ನ ಸುಲಭವಾಗಿ ಇದು ಉಪಮಾಲಂಕಾರ ಅಂತ ಗುರುತಿಸೋದಕ್ಕೆ ಸಾಧ್ಯ ಆಗ್ತದೆ. ಹಾಗೆ ರೂಪಕಾಲಂಕಾರಗಳು ಅಷ್ಟೇ, ಅದು ಅಭೇದ ಕಲ್ಪಿಸಿರ್ತದೆ. ಅಲ್ಲಿ ನಿಮಗೆ ಉಪಮೇಯ ಮತ್ತು ಉಪಮಾನಗಳನ್ನ ಪ್ರತ್ಯೇಕವಾಗಿ ತೋರಿಸುವ ಪ್ರಯತ್ನ ಎಲ್ಲೂ ಕಾಣುವುದಿಲ್ಲ. ಹಾಗಾಗಿ ಈಗ ಉದಾಹರಣೆಗೆ ನೀವು ಕೌರವೇಂದ್ರನ ಕೊಂದೆ ಪದ್ಯದಲ್ಲಿ ಆ, ನಿಮಗೆ ಒಂದು ಪ್ರಶ್ನೆ ಇದೆ,
ಮಾರಿಗೌತಣ,
ಮಾರಿಗೌತಣವಾಯಿತು ನಾಳಿನ ಭಾರತವು ಅನ್ನತಕ್ಕಂಥ ಒಂದು ಪ್ರಶ್ನೆಯನ್ನ ನೀವು ಸಾಮಾನ್ಯವಾಗಿ ಅನೇಕ ಬಾರಿ ಕೇಳಿದ್ದಾರೆ. ಅದೇ ಕೇಳುತ್ತಾರೆ ಅಂತಲ್ಲ, ಉಳಿದಂತೆ ನೀವು ಇದು ಸಾಮಾನ್ಯವಾಗಿ ಉತ್ಪ್ರೇಕ್ಷ ಹಲಗಲಿಯ ಬೇಡ್ರಿಂದ ಕೇಳ್ತಾರೆ.
ಹಲಗಲಿ ಬೇಡರು, ಹಲಗಲಿ ಬೇಡ,
ಈಗ ಉತ್ಪ್ರೇಕ್ಷ ಅಲಂಕಾರಕ್ಕೆ ಒಂದು ಗಮನಿಸಿ ನೀವು, ಉಪಮಾಲಂಕಾರಕ್ಕೆ ಸೀತೆಯ ಮುಖ ಕಮಲದಂತೆ ಕಂಡಿತು ಅಂತ ಹೇಳಿದಾಗ ಅದು ಉಪಮಾಲಂಕಾರ ಆಗತ್ತೆ. ಸೀತೆಯ ಮುಖ ಕಮಲವೋ ಎಂಬಂತೆ ಅಂತ ಮಾಡಿದಾಗ ಅದು ಉತ್ಪ್ರೇಕ್ಷೆ ಆಗ್ತದೆ. ಈ ವ್ಯತ್ಯಾಸ, ಸೀತೆಯ ಮುಖ ಕಮಲ ಅಂತಂದಾಗ ಅದು ರೂಪಕ ಅಲಂಕಾರ ಆಗತ್ತೆ.
ಸೀತೆಯ ಮುಖ ಕಮಲ.
ಇಂಥವುಗಳನ್ನು ವಿದ್ಯಾರ್ಥಿಗಳು ಗಮನಿಸಿಕೊಂಡ್ರೆ ನೀವು ಎಲ್ಲೂ ಪಾಠದ ಕೊನೆಯ ಜೊತೆಗೆ ವ್ಯಾಕರಣಾತ್ಮಕವಾಗಿ ಏನನ್ನ ಕೊಟ್ಟಿದ್ದಾರೋ ಅದನ್ನು ಗಂಭೀರವಾಗಿ ತಗೊಳ್ಬೇಕು ಮತ್ತು ನೋಡೋ ಪ್ರಯತ್ನವನ್ನ ಮಾಡಬೇಕು ನೀವು.
ಓಕೆ, ಧನ್ಯವಾದ.
ಪ್ರಸ್ತಾರದ ಬಗ್ಗೆ ಹೇಳುವುದಾದ್ರೆ ನಿಮಗೆ ಆ ಸಾಮಾನ್ಯವಾಗಿ ನಮ್ಮಲ್ಲಿ ಕಂದಪದ್ಯ, ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ ಮತ್ತು ವೃತ್ತಗಳನ್ನ ನಮಗೆ ಸಾಮಾನ್ಯವಾಗಿ ಕೇಳ್ತಾರೆ. ನೀವು ಇಲ್ಲಿ ಗುರುತಿಸುವುದು ಹೇಗೆ ಅಂತಂದ್ರೆ, ಎರಡು ಗೆರೆ ನಿಮಗೆ ಕೊಟ್ಟಿದ್ರೆ ಅದನ್ನು ನಾವು ಕಂದಪದ್ಯ ಅಂತ ಗುರುತಿಸಿ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ವಿಭಾಗವನ್ನ ಮಾಡಬಹುದಾಗಿದೆ. ಆಮೇಲೆ ಷಟ್ಪದಿ
ಸಂಧಿಗಳಲ್ಲಿ ಸಂಧಿಗಳಲ್ಲಿ ಜಾಸ್ತಿ ಯಾವ್ದು ಬರುದು?
ಅದು ಯಾವುದು ಅಂತಿಲ್ಲ, ಇರತಕ್ಕಂತ ಹತ್ತು ವಿಭಾಗದಿಂದ ಯಾವುದನ್ನು ಬೇಕಾದ್ರೂ ಕೇಳಬಹುದು. ಅದೇ ಕೇಳ್ತಾರೆ ಇದೇ ಕೇಳ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲಮ್ಮ.
ಹಾ,
ಹ್ಮ್ ಮತ್ತೇನಾದ್ರು ಪ್ರಶ್ನೆ ಇದೆಯಾ?
ಸಮಾಸ ಸಮಾಸದ್ದು ಹೇಳಿ.
ಅದೇ ಸಮಾಸದಲ್ಲಾಗ್ಲಿ ಸಂಧಿಯಲ್ಲಾಗ್ಲಿ ವ್ಯಾಕರಣಾತ್ಮಕ ಇಂತಹದೇ ಪ್ರಶ್ನೆಗಳನ್ನ ಬರ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ನೀವೀಗಾಗ್ಲೇ ನಾಲ್ಕು ಪ್ರಶ್ನೆ ಪತ್ರಿಕೆಗಳಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನು ಆಧರಿಸಿ ಬೇರೆ ಪ್ರಶ್ನೆಗಳನ್ನ ನೀವು ರಚನೆ ಮಾಡಿಕೊಂಡ್ರೆ ಅಥವಾ ನಿಮ್ಮ ಶಿಕ್ಷಕರು ನಿಮ್ಗೆ ಮಾಹಿತಿ ರಚಿಸುವ ಬಗ್ಗೆ ಸಹ ಸಹಕರಿಸ್ತಾರೆ. ಆ ಸಂದರ್ಭಗಳಲ್ಲಿ ನೀವು ಇದನ್ನು ಗುರುತಿಸೋದಕ್ಕೆ ಸಾಧ್ಯ ಆಗತ್ತೆ ಹೊರತು ಯಾವುದು ಬರ್ತದೆ ಅಂತ ಅದು ನಾಳ್ದು ನೀವು ಪ್ರಶ್ನೆ ಪತ್ರಿಕೆ ನೋಡಿದಾಗ್ಲೇ ಗೊತ್ತಾಗತಕ್ಕಂಥದ್ದು, ಈಗ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್ ಧನ್ಯವಾದಗಳು.
ಆಯ್ತು ಸರ್, thank you.
ಮುಂದಿನ ಕರೆ ಹೋಗೋಣ. ಹಲೋ ಹಲೋ, ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
Hello,
ಹ್ಮ್ ಹೇಳಿ ಪ್ರಶ್ನೆ.
ನನ್ನ ಹೆಸರು ಮೊಹಮ್ಮದ್ ಉಮೇಶ್.
ಹ್ಮ್ ಸರಿ, ಪ್ರಶ್ನೆ ಕೇಳಿ.
ನಮಗೆ ಪ್ರಸ್ತಾರದಲ್ಲಿ ಲಘು ಗುರು ಹಾಕಿದರೆ ಸ್ವಲ್ಪ ಡೌಟ್ ಉಂಟು.
ಹ್ಮ್
ಪ್ರಸ್ತಾರದಲ್ಲಿ ಲಘುಗುರು ಹಾಕ್ಲಿಕ್ಕೆ ಯಾವುದೇ ಡೌಟ್ ಆಗಕ್ಕೆ ಸಾಧ್ಯವಿಲ್ಲ ಮಕ್ಕಳೇ. ಯಾಕೊತ್ತಾ? ಪ್ರಸ್ತಾರ ಹಾಕೋದು ಹೇಗೆ ಹೇಳಿದ್ರೆ, ನಾವು ಉಚ್ಚಾರ ಮಾಡುವಾಗ ಆ ಒಂದು ಅಕ್ಷರವನ್ನು ನಾವು ಉಚ್ಚಾರ ಮಾಡುವಾಗ ತೆಗೆದುಕೊಳ್ಳುವ ಸಮಯವನ್ನು ಅವಲಂಬಿಸಿಕೊಂಡು ಹಾಕುವಂಥದ್ದು ಪ್ರಸ್ತಾರ. ಈಗ ಹ್ರಸ್ವ ಸ್ವರ ಅವುಗಳಿಗೆಲ್ಲರಿಗೂ ಎಲ್ಲದಕ್ಕೂ ಲಘುವನ್ನು ಹಾಕ್ತೇವೆ. ಆ ಅದು ದೀರ್ಘವಾಗಿದ್ರೆ, ದೀರ್ಘ ಸ್ವರ ಆಗಿದ್ರೆ ಅದರಲ್ಲಿ ನಾವೇನ್ ಮಾಡ್ತೇವೆ, ಗುರು ಎನ್ನುವ ಚಿಹ್ನೆಯನ್ನು ಹಾಕ್ತೇವೆ. ಹಾಗಾಗಿ ಅದು ಬಹಳ ಸುಲಭ, ಮೂರು ಅಂಕಗಳನ್ನು ಪಡೀಲಿಕ್ಕೆ ಬಹಳ ಸುಲಭವಾದ ಒಂದು ಪ್ರಸ್ತಾರದಲ್ಲಿ. ಒಂದು ಗೆರೆ ಬಂದ್ ಮಗ
ಗುರು ಯಾವುದು ಬರ್ತದೆ?
ಗುರು ಬರುವುದು ದೀರ್ಘ ಸ್ವರಗಳು. ಈಗ ಆ, ಇ, ಉ, ಎ, I, O, ಔ ಅವುಗಳು ಹಾಗೂ ಅವುಗಳೊಂದಿಗೆ ಸಯ ವ್ಯಂಜನಾಕ್ಷರಗಳೊಂದಿಗೆ ಈ ದೀರ್ಘ ಸ್ವರಗಳು ಸೇರಿದಾಗ ಯಾವುದೆಲ್ಲ ಅಕ್ಷರಗಳಿವೆ ಅವುಗಳೆಲ್ಲವೂ ದೀರ್ಘ ಸ್ವರಗಳೇ. ಹಾಗೆ ಸಂಯುಕ್ತ ಅಕ್ಷರ ಬಂದಾಗ ಅದರ ಹಿಂದಿನ ಅಕ್ಷರ, ಅಥವಾ ಅರ್ಕ ಒತ್ತು ಬಂದಾಗ ಎರಡನೇ ಹಿಂದಿನ ಅಕ್ಷರ, ಅವುಗಳು ಗುರು ಆಗ್ತದೆ. ಆಮೇಲೆ ಷಟ್ಪದಿಯಲ್ಲಿ ಮೂರನೇ ಮತ್ತು ಆರನೆಯ ಸಾಲು ಲಘು ಇದ್ದರೂ ಗುರು ಆಗ್ತದೆ. ಇವಿಷ್ಟು ಗುರು ಚಿಹ್ನೆ ಹಾಕ್ಲಿಕ್ಕಿರುವಂತ ಲಕ್ಷಣಗಳು.
Thank you.
ಧನ್ಯವಾದಗಳು. ಈಗ ಮುಂದಿನ ಕರೆ ಯಾರ್ದು ನೋಡೋಣ. ಹಲೋ, ಹಲೋ, ನಮಸ್ತೆ, ಮಾತಾಡಿ. ಹಲೋ, ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾ ಹಲೋ. ನಮ್ಮ ನಮ್ಮ ಹೆಸರು ಸಫ್ವಾನ್.
ಹ್ಮ್, ಹೇಳಿ, ಪ್ರಶ್ನೆ ಕೇಳಿ ನಿಮ್ದು.
ಸರ್, ಕವಿಕೃತಿ ಬರುತ್ತೆ ಜಾಸ್ತಿಯಾಗಿ ಯಾವುದೆಲ್ಲ ಬರ್ತದೆ?
ಕವಿಕೃತಿ ಪರಿಚಯ ಜಾಸ್ತಿಯಾಗಿ ಯಾವುದು ಬರ್ತದೆ ಅಂತ ಹೇಳಲಿಕ್ಕಿಲ್ಲ, ಆದ್ರೆ.